ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಮಾರ್ನಿಂಗ್ ಎಂಟೂವರೆ. ಇವತ್ತು ಮತ್ತೆ ನನ್ನ ಜೀವನದ ಬಹುದೊಡ್ಡ ಶಕ್ತಿ ಮಂತ್ರಾಲಯದ ಕಡೆಗೆ ಹೋಗ್ತಾ ಇದ್ದೇನೆ. ಇದು ಮತ್ತೊಮ್ಮೆ ರಾಯರನ್ನು ನೋಡೋದಕ್ಕೆ ಮಂತ್ರಾಲಯಕ್ಕೆ ತೆರಳುವುದಕ್ಕೆ ಸಿಕ್ಕಿರುವ ಅವಕಾಶ. ಹೋಗ್ಬೇಕಿದ್ರೆ ಅಬೇಣ್ಣನ ಹೋಮ್ ಟೂರ್, ಮನೆಗೆಲ್ಲ ಹೋದ್ವಿ. ಆನಂತರ ನಮ್ಮ ಫ್ರೆಂಡ್ಸ್ಗಳೆಲ್ಲ ಜೊತೆಯಾದ್ರು. ನಾವು ಈ ಸಲ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಚೂಸ್ ಮಾಡ್ಕೊಂಡಿರುವಂತಹ ರಸ್ತೆ ಆಗುಂಬೆ ಘಾಟ್ ಆಗಿ. ಈ ಒಂದು ಘಾಟ್ ಸೆಕ್ಷನ್ ಅಲ್ಲಿ ಹೋಗೋದಂದ್ರೇನೆ ಒಂದಷ್ಟು ಭಯ ಮತ್ತೆ ಒಂದಷ್ಟು ಖುಷಿ. ಯಾಕಂತ ಹೇಳಿದ್ರೆ ಭಯ, ಕೆಳಗಿನ ದೊಡ್ಡ ಪ್ರಪಾತವನ್ನ ನೋಡಿದ್ರೆ ಎಂತವರಿಗೂ ಭಯ ಆಗೇನೆ ಆಗುತ್ತೆ. ತುಂಬಾ ಸೇಫ್ ಆಗಿ ಇಲ್ಲಿ ಡ್ರೈವ್ ಮಾಡಬೇಕು. ಟರ್ನ್ಸ್ಗಳು ಕೂಡ ಹಾಗೇನೆ ಇದೆ. ಜೊತೆಗೆ ಖುಷಿ ಯಾಕೆ ಅಂತ ನೀವು ಥಿಂಕ್ ಮಾಡ್ತಾ ಇದ್ರೆ ಇಲ್ಲಿರುವಂತ ಪ್ರಕೃತಿ ಸೌಂದರ್ಯ ಅಷ್ಟೂ ಚೆನ್ನಾಗಿದೆ. ಸೊ ಆಗುಂಬೆ ಘಾಟಲ್ಲಿ ಹೇಗೆಲ್ಲ ಖುಷಿ ಪಟ್ವಿ ನೋಡಿ. ಎಸ್, ಇದು ವ್ಯೂ ಪಾಯಿಂಟ್ ನಮ್ದು. ಅಬೇಣ ನಮಸ್ತೆ. ನಮ್ಮೊಟ್ಟಿಗೆ ಇವತ್ತು ಮಂತ್ರಾಲಯಕ್ಕೆ ಹೊರಟಿರುವಾಗ ಅಬೇಣ ಅಬೇಣನ ಮನೆ ಹೋಮ್ ಟೂರ್ ಎಲ್ಲ ಮಾಡಿ ಬಂದ್ವಿ. ಇವತ್ತು ಹೇಗಿದೆ ಫೀಲ್?
ಎಸ್, ಸೂಪರ್ ಇದೆ. ಈಗ ನಾವು ಆಗುಂಬೆಯಲ್ಲಿದ್ದೇವೆ.
ಓ, ನಾನು ಅಭಿಯಣ್ಣ ಈ ಸಲ ಗಿರಿಯೇ ಮತ್ತೆ ಪ್ರಮೋದ್ ಹಾಗೇನೆ ಹೆಚ್ಚು ಮಂತ್ರಾಲಯಕ್ಕೆ ಹೊರಟ್ವಿ. ಬೆಳಿಗ್ಗೆ ಬರುವಾಗ ನಾನು ಹೇಳಿದೆ ಅಭಿಯಣ್ಣ ಮನೆಗೆಲ್ಲ ಹೋಗಿ ಬರ್ತಾ ಇದ್ವಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಹಿರಿಯಪ್ಪ ಅಂತ.
Yes sir, thank you.
Okay.
ನೋಡ್ಬೋದಲ್ಲ view point ಅಲ್ಲಿ. ಹಾಗೆ ನಾವು ನಾನು ಅಭಿಯಣ್ಣ ಆಲ್ಮೋಸ್ಟ್ ಟೆಂಪಲ್ಗೆ ಹೋಗೋದ್ರಲ್ಲೇ ನಾವು ಮೀಟ್ ಆಗ್ತಾ ಇರೋದು. ಈ ಸಲ ರಾಯರ ದರ್ಶನವನ್ನ ಮಾಡೋದಕ್ಕೆ ಹೋಗ್ತಾ ಇದೀವಿ. ಸೀದಾ ಬಂದು ಇವಾಗ ಆಗುಂಬೆ ವ್ಯೂ ಪಾಯಿಂಟ್ ಅಲ್ಲಿ ಮೂರು ಗಂಟೆಗೆ ನಿಲ್ಸಿದ್ದೇವೆ.
ಈಗ ವ್ಯೂ ಪಾಯಿಂಟ್ ಅಲ್ಲಿ ತುಂಬಾ ಫಾಗ್ ಇದೆ, ನೋಡ್ಬೋದು ನಾವು.
ಹ್ಮ್ ಇದು ಮಾತ್ರ ಭಯ ಆಗ್ತದಲ್ಲ ಇಲ್ಲಿ ಬರುವಾಗ ಈ ರೋಡಲ್ಲಿ.
ಬರುವಾಗ ರೋಡಲ್ಲಿ ಸಹ ಭಯ ಆಗ್ತದೆ.
ಎಸ್,
ಮತ್ತೆ ನೋಡುವ ನಾವು ವ್ಯೂ ಪಾಯಿಂಟ್.
ನಮಗೆ ಎಷ್ಟು ದೂರ ಜರ್ನಿ ಇಲ್ಲಿಂದ? ನಮಗೆ ಊರಿಂದ ಐನೂರ ಮೂವತ್ತು ಕಿಲೋಮೀಟರ್.
ಐನೂರ ಮೂವತ್ತು.
ಸೊ ಆಲ್ಮೋಸ್ಟ್ ಇವಾಗ ಬಂದ್ವಿ. ಇರ್ದಾದ ಚೇಂಜ್ ಅದು ಬರ್ತೀನಿ ಹೆಚ್ಚಣ್ಣ. ಹೀರೋ ಹೀರೋ ಲೆಕ್ಕ ದೋಚೊಂದಿಲ್ಲ ರೀ. ಆಕ್ಚುಲಿ ಇವರದ್ದು ಮಂಗಳೂರಲ್ಲಿ ಏನಿದೆ
ಹೆಚ್ಚು hair garage.
Hair garage.
H S hair garage ಇದೆ. ಸೊ ಅಲ್ಲಿ ವಿಸಿಟ್ ಮಾಡಿ ಅಲ್ವಾ? ಓಕೆ, ಇದು ನಾವು ಫಸ್ಟ್ ಜರ್ನಿ ಎಚ್ ಆನ್ ಜೊತೆ. ಬಟ್ ನಾವು ಸಿಕ್ಕಿದ್ವಿ ಲಾಸ್ಟ್ ಟೈಮ್, ದೊಡ್ಡಣ್ಣ ಬರ್ತ್ಡೇ ಟೈಮಲ್ಲಿ ಸಿಕ್ಕಿದ್ವಿ.
ಹೌದೌದು,
ಇಲ್ಲಿ ಗಿರಿ ಮತ್ತೆ ಪ್ರಮೋದ್ ಅಂತ. ಸೊ ಬನ್ನಿ, ರಸ್ತೆ ಎಲ್ಲರೂ ನೋಡ್ತಾರೆ, ಬಟ್ ಈ ವ್ಯೂ ನೋಡೋದು ಮಾತ್ರ ಒಂದು ಸ್ಪೆಷಲ್. ಆಗುಂಬೆಯಲ್ಲಿ ಸ್ಟಾಪ್ ಮಾಡಿದೀವಿ ವ್ಯೂ ಪಾಯಿಂಟ್. ಸಾಕಷ್ಟು ಘಾಟ್ ಸೆಕ್ಷನ್ಸ್ ಗಳಲ್ಲಿ ಬರ್ತಿರೋ ನಮಗೆ ಈ ವ್ಯೂ ಪಾಯಿಂಟ್ ಮಾತ್ರ ಒಂದು ಸ್ಪೆಷಲ್ ಆಗಿರ್ತದೆ. Welcome to Agumbe view. ಯಜಮಾನ್ ಎಂತಾರ ಒಂದೆರಡು ಮಾತು ಹೇಳಿ.
ಎಂತಿಲ್ಲ, ಮಂತ್ರಾಲಯ ಟ್ರಿಪ್
ಹಾ, ಎಂಜಾಯ್.
ಎಂಜಾಯ್.
ರಾಯರ ಹತ್ರ ಹೋಗ್ತಾ ಇರ್ತೀರಾ ಆಲ್ಮೋಸ್ಟ್?
ಆಲ್ಮೋಸ್ಟ್ ಹೋಗ್ತಾ ಇರ್ತೇವೆ.
ನೋಡಿ ಅಭಿಯಣ್ಣ ಹೇಗೆ ಬರ್ತಿದಾರೆ ನೋಡಿ.
ತುಂಬಾ ಚಂದ, ತುಂಬಾ ಚಂದ ಬರ್ತಾ ಇದ್ದಾರೆ.
ಅಲ್ಲ,
ಒಂದು ಹುಡುಗಿ ಇದ್ರೆ ನೋಡ್ಬೋದು ಅವರಿಗೆ.
ಹಾ ಬೇಡ, ಮದುವೆ ಆಗಿದೆ?
ಬೇಡಪ್ಪ, ಹುಡುಗಿ ಬೇಡ ಬೇಡ ಬೇಡ. ಇಲ್ಲಪ್ಪ, ಆಗ್ಲಿಲ್ಲ.
ಮದುವೆ ಆಗುದಿಲ್ಲ, ಆಗ್ಬೇಕಾ?
ಆಗ್ಬೇಕಲ್ಲ.
ಓಕೆ, ಎಸ್, ಹೌದು.
ಬೇಗ ಆಗ್ತಾರೆ ಅವರು.
ಗಿರಣ್ಣ, ನಿಮ್ಮನ್ನು ತುಂಬಾ ಮಂದಿ ಕೇಳ್ತಾ ಇರ್ತಾರೆ ವಿಡಿಯೋದಲ್ಲಿ. ಪಲ್ಲೆ ಹೇಗಿದ್ದೀರಿ?
ಹಾ, ಚೆನ್ನಾಗಿದ್ದೇವೆ. ಎಲ್ಲಿ ಆರ್ವನ ಬಾರಿ.
ಒಯ್, ನಮ್ಮ ಮೂಲೆ ಬತ್ತಿನೈತೆ.
ಹಾ.
ಪಲ್ಲೆ ಗಣೇಶ್ ಗ್ರ್ಯಾಂಡ್
ಓ, ಊಟಕ್ಕೆ ಬಂದು ನಿಂತಿದ್ದೇವೆ ಇಲ್ಲಿ.
ಊಟಕ್ಕೆ. ಹ್ಮ್
ಊಟ ಮಾಡಿದ್ಮೇಲೆ ಮಾತಾಡ್ತೇವೆ. ಹಸಿವಾಗ್ತುಂಟು ಜೋರು.
ಬಡವನುಂಡೆ.
ಮುಖ ಬಡ ಒಂದೆ.
ಸೊ ಆಗುಂಬೆ ಘಾಟ್ ಕಳೆದು ಬಂದ ತಕ್ಷಣದಲ್ಲಿ ನಿಮಗೆ ಒಂದು ಗಣೇಶ್ ಗ್ರ್ಯಾಂಡ್ ಅಂತ ಹೋಟೆಲ್ ಸಿಗುತ್ತೆ. ಸೊ ನೀವು ಇಲ್ಲಿ ಬರ್ಬೋದಾ, ನೆಕ್ಸ್ಟ್ ಬರಬಾರ್ದಾ, ಹೇಗೆ ಅಂತೇಳಿ ಈ ಫುಡ್ ತಿಂದಲ್ಲಿಗೆ ಹೇಳ್ತೇನೆ ನಾನು. ಸೊ ಹಸಿವಾದಾಗ ಯಾವ ಹೋಟೆಲ್ ಆಗ್ತದೆ. ಸೊ ಇಲ್ಲಿ ಒಂದು ಫುಡ್ ನೋಡುವ. ಬಟ್ ಪಾಪ ಫುಡ್ ರೆಡಿ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ವೇಟಿಂಗ್ ಅಲ್ಲಿ ಇರ್ತಾರೆ. ಅವರಿಗೊಂದು ಸಪೋರ್ಟ್ ಮಾಡಿ. ನಮ್ಮ ಒಂದು ಹಸಿವನ್ನು ಇವರು ನೀಗಿಸ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಫಸ್ಟ್ ಕೆಲಸ ಇಲ್ಲಿ ಊಟ ಮಾಡೋದು. ಹೇಗಿದೆ
ಬೊಂಬಟ್ ಭೋಜನ, ಗೋಬಿ ಗೋಬಿ ಬಾರಿ ನೋಡ್ತೀವಿ.
ಗಣೇಶ್ ಗ್ರ್ಯಾಂಡ್?
ಹ್ಮ್ ಬೇರೆ ಮಾತ್ರ ಬಡವಾದ ಲೋಕಜಿ ಬತ್ತಡಿಗೆ ಮನಿ ಬಂದು ಬಂದಿಲ್ಲ.
ಮಾತೆರೆಗ್ಲ ಬಡ ಅದು ಪೆಟ್ಟು ಬಡ ಒಂದು ಬೇರೆ ಬಲ್ಲ.
ಬಡ ಒಂದಿನ ಇಜ್ಜಿ ಬಂಡ ನನ್ನ ಜೀರ್ಣಶಕ್ತಿ ಕಮ್ಮಿ ಉಂಟು ಅರ್ಥ ಗಿರಿಯಣ್ಣ. ಗಣೇಶ್ ಗ್ರ್ಯಾಂಡ್ ಅಲ್ಲಿ ಊಟ ಎಲ್ಲ ಸೂಪರ್ ಇತ್ತು. ಇಲ್ಲಿಂದ ಮತ್ತೆ ಹೊರಟ್ವಿ. ಆಯನೂರು ಅಂತ ಹೇಳುವಂತ ಒಂದು ಏರಿಯಾಕ್ಕೆ ರೀಚ್ ಆಗ್ತಾ ಇದೀವಿ. ಇನ್ನು ಇಲ್ಲಿಂದ ಜಸ್ಟ್ ಟೆನ್ ಕಿಲೋಮೀಟರ್ಸ್ ಶಿವಮೊಗ್ಗಕ್ಕೆ. ಏನ್ ಹೇಳ್ತೀರಿ ಬಾಸ್?
ಹೌದು ಬಸ್.
ಕರುಗಳು, ಆಡು, ಹೀಗೆ ಪ್ರಕೃತಿ ಸೌಂದರ್ಯವನ್ನ ನೋಡ್ಕೊಂಡು ಹೋಗೋ ಖುಷಿನೇ ಬಹಳ ಚಂದ. ಇದೆಲ್ಲವನ್ನ ಎಂಜಾಯ್ ಮಾಡ್ಕೊಂಡು ಮಾಡ್ಕೊಂಡು ಮಧ್ಯಾಹ್ನ ಆಗುವಾಗ ನಾವು ಮಂಗಳೂರಿನಿಂದ ಹೊರಟವರಿಗೆ ಸಂಜೆ ಆಗಿದ್ದೇ ಗೊತ್ತಾಗಿಲ್ಲ. ಪ್ರತಿಯೊಂದು ಊರಿನ ಸೊಬಗನ್ನ, ಪ್ರತಿಯೊಂದು ಊರನ್ನ ನೋಡ್ಕೊಂಡು ತೆರಳ್ತಾ ಇದ್ವಿ. ಹಾಗೇನೆ ರಾಯರ ಸನ್ನಿಧಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನಮ್ಮ ಮಂಗಳೂರಿನಿಂದ ಅಷ್ಟೇನು ಹತ್ತಿರದಲ್ಲಿಲ್ಲ, ಬಹಳ ದೂರದಲ್ಲಿದೆ. ಆದ್ರೆ ಅಲ್ಲಿ ರಾಯರ ದರ್ಶನ ಆದ ನಂತರ ಸಿಗುವ ಖುಷಿ ಇಷ್ಟು ದೂರದ ಜರ್ನಿಯನ್ನ ಎಲ್ಲೂ ಕೂಡ ನಮಗೆ ಯೋಚನೆಯನ್ನೇ ಮಾಡಿಸೋದಿಲ್ಲ, ಅಷ್ಟು ಸುಂದರವಾಗಿರುತ್ತೆ. ಸೊ ಹಾಗೆ ಪ್ರಕೃತಿಯ ಸೌಂದರ್ಯವನ್ನ ಸವಿಯುತ್ತಾ ಮುಂದಕ್ಕೆ ಮುಂದಕ್ಕೆ ಹೋದ್ವಿ, ಅದು ಮಂತ್ರಾಲಯದ ಕಡೆ. ರಾತ್ರಿ ಒಂಬತ್ತು ಗಂಟೆ ಆಯ್ತು.
ಹಾ ಸೂಪರ್.
ಎಂತ ಜರ್ನಿ ಬತ್ತಿನತೆ.
ಗಾಡಿ ಉಂಡೆ ಬಚ್ಚಿ ಫುಲ್ ಬಚ್ಚಿನಿ.
ಸೊ ಗಿರಿರೇ ಎಂತ ಜಾಲಿ?
ಹ್ಮ್ ಪಲ್ಲಣ್ಣ ಜಾಲಿ ಫುಲ್ಲು.
ಸೊ ನಾನೊಂಜಿ ಟೂ ಟ್ವೆಂಟಿ ಕಿಲೋಮೀಟರ್ ಬಾಕಿ ಉಂಡು, ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಬಾಕಿ ಇದೆ. ನಾವು ಆಲ್ಮೋಸ್ಟ್ ಸ್ಲೋನೇ ಬಂದ್ವಿ. ಇನ್ನು ನಾವು ರೀಚ್ ಆಗೋದು ಎಲ್ಲಿಗೆ ಗಿರಿಯಣ್ಣ?
ನಾವು ಇನ್ನು ಹರಪ್ಪನಲ್ಲಿ, ಹಾ ಮತ್ತೆ ಅಗರಿ ಬೊಮ್ಮನಲ್ಲಿ, ಆಮೇಲೆ ಹೊಸಪೇಟೆ, ಹೊಸಪೇಟೆಯಲ್ಲಿ ಊಟ.
ಹರಪ್ಪನಹಳ್ಳಿಯ? ಹಾ, ಆಮೇಲೆ ಹಾ ಓಕೆ. ಈಗ ಒಂಬತ್ತಂದ್ರೆ ಹತ್ತು ಗಂಟೆ ಆಗ್ಬೋದಾ?
ಹತ್ತುವರೆ.
ರಾತ್ರಿ ಹನ್ನೊಂದು ಹತ್ತಾಯ್ತು. ಇನ್ನು ಕೂಡ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾನೆ ಇದೆ.
ಆಯ್ತುಂಟಾ?
ಒಂದು ಫ್ಯಾಕ್ಟ್ರಿ ಸಿಕ್ತು, ಅದರ ವಿಡಿಯೋ ಮಾಡೋದಕ್ಕೆ ನಮ್ಮ ಗಿರಿ ಅವರು ಹೇಳಿದ್ರು, ಬಟ್ ಆಗ್ಲಿಲ್ಲ. ಇನ್ನು ಸ್ವಲ್ಪ ಒಂದು ಟೂ ಹಂಡ್ರೆಡ್ ಮೀಟರ್ ದೂರದಲ್ಲಿ ಇದು ಯಾವ ರೋಡ್ ಅಭಿಯಣ್ಣ?
ಹೊಸಪೇಟೆ, ಹೊಸಪೇಟೆ
ಹೊಸಪೇಟೆ, ಹೊಸಪೇಟೆ ಟು ಮಂತ್ರಾಲಯ ಅಲ್ಲ?
ಮಂತ್ರಾಲಯ, ಗಂಗಾವತಿ, ಗಂಗಾವತಿ.
ಹಾ ಎಸ್. ಈಗ ಒಂದು ಟನೆಲ್ ಸಿಗುತ್ತೆ ನಮಗೆ, ಟನೆಲ್ ಒಳಗೆ ಹೋಗ್ತೀವಿ. ಸೊ ಅದ್ರದ್ದೊಂದು ವಿಡಿಯೋ ಮಾಡಬೇಕು ಅಂತ ಗಿರಿ ಅವರ ಆಗ್ರಹ ಇದೆ. ಸೊ ಅದಕ್ಕೋಸ್ಕರ ಮಾಡಿನೇ ಮಾಡ್ತೇನೆ ನಾನು. ಅದು ಸಿಗದಿದ್ರೆ ಸಿಕ್ಕಿದಲ್ಲಿ ಗಿರಿ ಅವರಿಗೆ ನಾನು ಇವತ್ತು ಅದರೊಳಗೆ ಹಾಕ್ತೇನೆ.
ಹೌದು
ಎಲ್ಲಿದೆ ಗಿರಿ ಅವರೇ?
ಬಂತು ನೋಡಿ,
ಬರ್ಲಿಲ್ಲ ಹೇಳಿ.
ನೋಡಿ ಲೈಟ್ ಕಾಣ್ತಿದ್ಯಾ
ಕಾಣ್ತಾ ಉಂಟಾ?
ಮುಂದೆ?
ಆ ಎರಡು ರೆಡ್ ರೆಡ್ ಲೈಟ್ ಕಾಣ್ತದ?
ಹೌದು, ಅದೇ ಅದಲ್ಲ,
ಸಿಕ್ಕಿತೆ ಈಗ?
ಇಲ್ಲ ಬರ್ಲಿಕ್ಕಿದೆ ಸ್ವಲ್ಪ ದೂರ.
ಸುಮ್ನೆ ಸುಮ್ನೆ ಹೇಳ್ತೀರಾ? ಸೋಲಾಪುರ ಮಹಾರಾಷ್ಟ್ರ ಕನೆಕ್ಟ್ ಆಗ್ತೀವಿ ಬಾಂಬೆಗೆ, ಆ ರೋಡಲ್ಲಿ ಹೋಗ್ತಾ ಇದೀವಿ. ಸೊ ನೋಡೋಣ ಟನೆಲ್ ಹೇಗಿದೆ ಅಂತ. ಯಾರಾದ್ರೂ ನೋಡೋದಿದ್ರೆ ಓಲುಂಡಿ ಪಕ್ಕದ ಕಡೆ ಬಂದ್ ಪರತಿ ಯಾಕ್ರಿ ಎಚ್ ಯಾರ್ ಗ್ಯಾರೇಜ್ ನಗ್ತಿದ್ದೀರಿ?
ಅಲ್ಲೇ
Thank you, bye. National highway Hampi Express Private Limited ಅಲ್ಲಿ ಸುದೆ.
ನೋಡಿ, ಸುದೆ ಸುದೆ ಲೆಫ್ಟ್ ಸೈಡಲ್ಲಿ. ಹಾಂ
ಓ ನೈಸ್ ಕನ್ನಡ. ಲೆಫ್ಟ್ ಸೈಡ್ ಅಲ್ಲಿ ಸುದೆ ಅಂತ ಇದು. ಅಂದಿ
ಅದು ನೋಡಿ ಬಾಣಾಸುರ ಡ್ಯಾಮ್, ಬಾಣಾಸುರ ಡ್ಯಾಮ್.
ಓ ಬಾಣಾಸುರ ಡ್ಯಾಮ ಬಟ್ ದಾಲ ತೋಜು ಜಗತ್ತಲ್ಲಿಗೆ
ಹಾಂ ಟನಲ್ ಬಂತು ನೋಡಿ, ಎಚ್ಚೆತ್ಕೊಳ್ಳಿ.
ಬಂತ. ಎಸ್, ಟನಲ್ ಲಾಸ್ಟ್ ಮೂವ್ ನೋಡಿ, ಗುಡ್ಡವನ್ನ ಕೊರೆದು ಮಾಡಿರುವ ಗುಹೆ ಇದು. ವಾರೆ ವಾ.
Twelve thirty. ಗಿರಿರೇ, ಟೈಮ್ ಒಂದು ಗಂಟೆ ಮೂರು ನಿಮಿಷ. ಇನ್ನೆಷ್ಟು ಕಿಲೋಮೀಟರ್ ಇದೆ? ಹಂಡ್ರೆಡ್ ಪ್ಲಸ್ ಉಂಟಾ?
ಎಂಬ ಎಂಬತ್ತು.
ಸೆವೆಂಟಿ ಕಿಲೋ.
ಹೋಗಿ ರೋಡ್ ಸರಿ.
ಒಂದು ಗಂಟೆ ಆಯಿತು, ಒಂದು ಮೂರು. ಎಸ್, ಇವರಿಗೆ ಊರ್ ಬಿಟ್ಟವರಿಗೆ ಕಾರಲ್ಲೆಲ್ಲ ನಿದ್ದೆ. ಜೆಪ್ಪೆರನೇ ಬರ್ತೀನಿ ಬೇರೆ ಗ್ಯಾರೇಜ್ ಬಾಯ್. ಸೊ ನಾವೆಲ್ಲ ಬಂದು ರೂಮ್ ಮಾಡಿ ಫ್ರೆಶ್ ಆಗಿ ಹೊರಟ್ವಿ. ಎಲ್ಲ ಸೆಟ್ ಆಗಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ಎಸ್, we are ready. ಬಂದು ಫ್ರೆಶ್ ಅಪ್ ಆಗಿ ಮಾರ್ನಿಂಗ್ ಹನ್ನೊಂದು ಗಂಟೆಗೆ ಹೊರಟ್ವಿ ನಾವು. ಸೊ ಸೆಟ್ ಅಲ್ಲ ಅಬೇಣ? ರೆಡಿ? ಹಲೋ ಗೈಸ್, ಓಕೆ, ಹೊರಡುವ. ಇನ್ನು ಕೆ ಸ್ವಲ್ಪ ಕಾಲ್ನಡಿಗೆ ದೂರ, ಒಂದು ಹತ್ತು ಇಪ್ಪತ್ತು ಹೆಜ್ಜೆಯಲ್ಲಿ ನಾವು ಟೆಂಪಲ್ ಒಳಗೆ ಇರ್ತೇವೆ. ಹೋಗಿ ಬರೋ ಬನ್ನಿ. ಫೈನಲಿ ರೀಚ್ ಆದ್ವಿ ನೋಡಿ.
ರಾಯರೇ.
ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ನಿಂತಾಗ ಆಗುವ ಖುಷಿಯನ್ನ ವರ್ಣಿಸೋದಕ್ಕೆ ಅಸಾಧ್ಯ ಮಾತ್ರ. ನಾವು ಜೊತೆಯಾಗಿ ಬೇರೆ ಬೇರೆ ಟೆಂಪಲ್ಗೆ ಹೋಗುವಂತ ನಾವು, ನಾನು, ಅಭಿಯಣ್ಣ ಮತ್ತೆ ನಮ್ಮ ಗಿರಿ ಅವರೆಲ್ಲ ಇವಾಗ ಬಂದಿರೋದು ರಾಯರ ಸನ್ನಿಧಾನಕ್ಕೆ. ಮಾರ್ನಿಂಗ್ ಹನ್ನೊಂದು ಗಂಟೆ, ಸಾಕಷ್ಟು ಮಂದಿ ಭಕ್ತರೆಲ್ಲ ಸೇರಿದ್ದಾರೆ. ಗಿರಿ ಅವರ ಒಂದು ಈ ಕಡೆಗೆ ಅವರು ಆಲ್ಮೋಸ್ಟ್ ಆಗಿ ಅವರ ಟಿ ಟಿಯಲ್ಲಿ ಬರೋ ಕಾರಣದಿಂದ ನಿಯರೆಸ್ಟ್ ಆಗಿ ಇಲ್ಲಿಗೆ ಬರೋದಕ್ಕೆಲ್ಲ ಅವಕಾಶ ಎಲ್ಲ ಮಾಡಿಕೊಟ್ರು. So thank you Lasya tourism. So ಇದು ನಮ್ಮ ಮಂತ್ರಾಲಯದ ರಾಯರ ದರ್ಶನ ಮಾಡೋದಕ್ಕೆ ಸಜ್ಜು ನಾವು.
ಇಲ್ಲಿ ನಾನು ರಾಯರ ಮಠದ ಬಗ್ಗೆ ಸಾಕಷ್ಟು ಮಾತನಾಡುವ ಬದಲಾಗಿ ನೀವು ಇನ್ನೂ ಕೂಡ ಮಂತ್ರಾಲಯಕ್ಕೆ ತೆರಳದೆ ಇರತಕ್ಕಂಥವರು ಒಂದು ಸ್ವಲ್ಪ ವಿಡಿಯೋದಲ್ಲಿ ಹಾಗೇನೆ ನೋಡ್ಕೊಂಡು ಬನ್ನಿ, ರಾಯರನ್ನ ಪ್ರಾರ್ಥಿಸಿ.
ಸರ್ವದರ್ಶನಕ್ಕೆ ದಾರಿ, ಒಳಗೆ ಎಂಟ್ರಿ.
ಒಳಗೆ ನಾವು ತಲುಪಿದಾಗ ಸಿಗುವ ಆ ಖುಷಿ, ಆ ಆನಂದ, ಮನಸ್ಸಿಗೆ ನೆಮ್ಮದಿ, ಅದನ್ನ ಹೀಗೆ ನಾನು ವಿಡಿಯೋದಲ್ಲಿ ವರ್ಣಿಸೋದಕ್ಕೆ ಅಸಾಧ್ಯ.
ಆ ಒಂದು ಪ್ರದೇಶಕ್ಕೆ ಎಷ್ಟೆಷ್ಟೋ ದೂರದಿಂದ ಬರ್ತಾರೆ. ಬಂದಾಗ ಅವರ ಮನಸ್ಸಿನಲ್ಲಿರುವಂಥ ಎಲ್ಲ ಒಂದಷ್ಟು ನೋವುಗಳು, ಒಂದಷ್ಟು ಚಂಚಲವಾಗಿರುವಂತಹ ಮನಸ್ಸು ಎಲ್ಲವೂ ದೂರವಾಗಿ ಒಂದೇ ಏಕಾಗ್ರತೆ, ರಾಯರು ಮಾತ್ರ ನಮ್ಮ ಮನಸ್ಸಿನ ಒಳಭಾಗದಲ್ಲಿ ಇರ್ತಾರೆ ಅಂತ ಒಂದು ಖುಷಿ ನನಗಂತೂ ಈ ಮಂತ್ರಾಲಯಕ್ಕೆ ತಲುಪಿದಾಗ ಹಾಗೇನೆ ಆಗ್ತದೆ. ಅದು ಕೇವಲ ನನಗಂತ ಅಲ್ಲ, ರಾಯರ ಮಠಕ್ಕೆ ಯಾರೆಲ್ಲ ಬರ್ತಾರೆ ಆ ಒಂದು ರಾಯರ ದರ್ಶನವನ್ನ ಮಾಡಿದ ತಕ್ಷಣ ಸಿಗುವಂತಹ ನೆಮ್ಮದಿಯನ್ನ, ಖುಷಿಯನ್ನ ವರ್ಣಿಸೋದಕ್ಕೆ ಅಲ್ಲಿಗೆ ಹೋದವರಿಗೆ ಮಾತ್ರ ಗೊತ್ತಿರೋದದು. ಅದಕ್ಕಾಗಿನೇ ಹೇಳೋದಲ್ವಾ, ರಾಯರು ಯಾವತ್ತೂ ಕೂಡ ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೇಡಿ ಅಂತ ಹೇಳ್ತಾರೆ. ಸಮಸ್ಯೆಗಳಿಗೆ ಹೇಳ್ಬೇಕಂತೆ ರಾಯರು ನನ್ನ ಜೊತೆಗಿದ್ದಾರೆ ಅಂತ. ಅವಾಗ ಯಾವ ಸಮಸ್ಯೆ ಕೂಡ ನಮ್ಮ ಹತ್ರಕ್ಕೆ ಸುಳಿಯೋದಕ್ಕೆ ಅಸಾಧ್ಯ. ಅಲ್ಲಿಂದ ರಾಯರ ದರ್ಶನವನ್ನ ಮಾಡಿ ಒಂದಷ್ಟು ಸೇವೆಯನ್ನ ಮಾಡಬೇಕು ಅಂತ ಮನಸ್ಸಾಯಿತು. ಹಾಗಾಗಿ ನಾವು ರಾಯರ ಮಠದಿಂದ ತೆಗೆದುಕೊಂಡು ಬರ್ತಕ್ಕಂಥ ಪ್ರಸಾದ ಇದೆ ನೋಡಿ, ಆ ಕೊಠಡಿಗೆ ತೆರಳಿ ಅಲ್ಲಿ ಅದನ್ನ ಪ್ಯಾಕಿಂಗ್ ಮಾಡೋದಕ್ಕೆ, ಹಾಗೇನೆ ಅದನ್ನ ಭಕ್ತರಿಗೆ ಕೊಡುವುದಕ್ಕೆ ಬೇಕಾಗಿ ಮುಂಚಿತವಾಗಿ ಈ ರೀತಿಯ ಟ್ರೇಗಳಿಗೆ ತುಂಬಿಸುವುದಕ್ಕೆ ಎಲ್ಲ ಸಹಾಯವನ್ನ ಮಾಡಿದ್ವಿ. ಇದೊಂದು ಭಾಗ್ಯ, ಎಲ್ಲ ಭಕ್ತರ ಜೊತೆಗೂಡಿ ನಮಗೂ ಇಂತಹ ಒಂದು ಅವಕಾಶ ಸಿಕ್ಕಿರೋದು. ಅಲ್ಲೆಲ್ಲ ಪ್ರಸಾದದ ಜೋಡಣೆಯನ್ನ ಮಾಡಿದ ಬಳಿಕ ಹೊರಭಾಗಕ್ಕೆ ನಾವು ಬಂದ್ವಿ.
ನಮಗೊಂದು ಸಿಕ್ಕಿರೋ ಅವಕಾಶದಿಂದ ಈ ರೆಡಿ ಆಗಿರುವಂತಹ ಪ್ರಸಾದ ಇದನ್ನು ಹೇಗೆ ಒಳಗೆ ಪ್ಯಾಕಿಂಗ್ ಮಾಡ್ತಾರೆ ಅಂತ ಹೇಳೋದು. ಬೇಡ, ತಗೊಳ್ಳಿ ತಗೊಳ್ಳಿ ಜಾಸ್ತಿ. ಈ ಪ್ರಸಾದ ಒಂದು ರುಚಿಕರವಾಗಿರುವಂತಹ ಮಂತ್ರಾಲಯದ ರಾಯರ ಪ್ರಸಾದ ಇದು. ಸೂಪರ್.
ಪ್ರಸಾದ ತಕೊಂಡ್ವಿ, ಭೋಜನ ಪ್ರಸಾದವಾಯಿತು. ಮತ್ತೆ ದೇಗುಲದ ಅಂದ್ರೆ ಮಠದ ಎದುರು ಭಾಗಕ್ಕೆ ಬಂದು ಅಲ್ಲಿ ಒಂದಷ್ಟು ಹೊತ್ತು ಇರೋಣ ಅಂತ ನಮಗೆ ಮನಸ್ಸಾಯಿತು. ಹಾಗೆ ಅಲ್ಲಿರುವಂಥ ಗೋವುಗಳನ್ನ ನೋಡಿಕೊಂಡು, ಬೇರೆ ಬೇರೆ ಭಕ್ತರನ್ನ ನೋಡಿಕೊಂಡು, ನಾವು ಕೂಡ ಅಲ್ಲೇ ಇದ್ದು ಫೋಟೋ ತೆಗೆದುಕೊಂಡು ವಿಡಿಯೋ ಮಾಡಿಕೊಂಡು ಆರಾಮವಾಗಿ ಸಮಯವನ್ನ ಕಳೀತಾ ಇದ್ವಿ. ಎಷ್ಟು ಹೊತ್ತು ಕಳೆದ್ರೂ ಕೂಡ ರಾಯರ ಸನ್ನಿಧಾನದಲ್ಲಿರ್ತಕ್ಕಂತಹ ಸಮಯ ನಮಗೆ ತೆರಳಿದ್ದೇ ಗೊತ್ತಾಗಲ್ಲ. ಹಾಗಾಗಿ ಎಷ್ಟು ಹೊತ್ತು ಬೇಕಿದ್ರೂ ರಾಯರ ಮಠದಲ್ಲಿ, ಮಂತ್ರಾಲಯದಲ್ಲಿ ಇರೋದಕ್ಕೆ ನಾವು ಇಷ್ಟಪಡ್ತೇವೆ. ಹೀಗೆ ರಾಯರ ಮಠದಲ್ಲಿ ನಮಗೆ ಬೇಕಾಗಿರುವಂತಹ ಕೆಲವು ಐಟಮ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ನಾನು ಫೋಟೋ ತಕೊಂಡೆ. ಇದೆಲ್ಲ ಆದಾಗ ಹಿಂದೆಯಿಂದ ಯಾರೋ ನನ್ನನ್ನು ಕರೀತಾ ಇದ್ರು.
ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಬನ್ನಿ ಸರ್, ಸಾರಿ ಅದೊಂದು ವಿಡಿಯೋನ ಆಗಿಲ್ಲ record.
ಹೌದಾ?
So thank you so much, ನನ್ನ ಫೋಟೋ ಎಲ್ಲ ತೆಗೆದ್ರಿ. ಆಕ್ಚುಲಿ ನಿಮ್ಮ ಹೆಸರೇನು ಹೇಳಿದ್ರಿ?
ನನ್ನ ಶಿವ ಪರಮಾತ್ಮ ಅಂತ.
ಓಕೆ, ನೀವು ಅಪ್ಪು ಸರ್ ಅವ್ರದ್ದು ಬೌನ್ಸರ್ ಆಗಿದ್ರಿ.
ಅಪ್ಪು ಸರ್ ಬೌನ್ಸರ್ ಅಂತಂದ್ರೆ ನಮ್ಮ ಅಣ್ಣ ಅವ್ರ ಗನ್ಮ್ಯಾನು.
ಹಾ,
ಅವ್ರ ಜೊತೆ ತುಂಬಾ ದಿನ ತುಂಬಾ ದಿನದಿಂದ ಅವ್ರ ಜೊತೆ ಇದ್ವಿ ನಾವು.
ಓಕೆ
ಯಾಕಂದ್ರೆ ತುಂಬಾ ಒಡನಾಟ ಇದೆ ಅವ್ರ ಬಗ್ಗೆ.
ಓಕೆ ಓಕೆ ಓಕೆ
ಯಾಕಂದ್ರೆ ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದಿನಲ್ಲ, ನನ್ನ ಜೊತೆ ದೇವರು ಕೂಡ ಬಂದಿದ್ದಾರೆ.
ಓ ಇಲ್ಲೇ ಹಾಕಿದ್ದೀರಲ್ವಾ?
ಸೊ ಆ ಥರ ಇದೆ ನಮ್ಮ ಆರಾಧ್ಯ ಆರಾಧ್ಯ ದೈವ.
ಓಕೆ, ಅಪ್ಪು ಸರ್ ಜೊತೆಲಿ. ಓಕೆ, ಸೊ ಎನಿವೆ ನೀವು ನಮಗೆ ಸಿಕ್ಕಿ ನಮ್ಮ ವಿಡಿಯೋ ಎಲ್ಲ ನೋಡ್ತೀರಿ ಅಂತ ಹೇಳಿ ಎಲ್ಲ ಖುಷಿ ಆಯ್ತು ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನೋಡ್ತೀವಿ. ಯಾಕಂದ್ರೆ ಧರ್ಮಸ್ಥಳ ಬಗ್ಗೆ ವಿಡಿಯೋ ಮಾಡ್ತೀರಲ್ಲ, ಪಾಸಿಟಿವ್ ನೆಗೆಟಿವ್ ಅಂತ ಇಲ್ಲ, ನಿಮ್ದು ವಿಡಿಯೋ ಮಾಡ್ತಿದ್ದೀರಲ್ಲ, ವಿಡಿಯೋ ತುಂಬಾ ಚೆನ್ನಾಗಿದೆ, ಎಲ್ಲದರಲ್ಲೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ, yes sir, thank you thank you sir. Bangalore ಅಲ್ವಾ ನಿಮ್ದು?
Bangalore.
So ಒಳ್ಳೆ ಒಂದು ಕ್ಷೇತ್ರದಲ್ಲೇ ಸಿಕ್ಕಿದ್ದೀವಿ. ಅದೇ ಫ್ಯಾಮಿಲಿ ಸಮೇತರಾಗಿ ಬಂದಿದ್ದೀರಲ್ವಾ?
Yes, hundred percent
okay, ಇಲ್ಲೇ ಇದ್ದಾರೆ ಇವರ ಫ್ಯಾಮಿಲಿ. ಸೊ ನಂಗೆ ಆಕ್ಚುಲಿ ಫೋಟೋ ತೆಗಿ ಕೂಡ ಸಹಕಾರ ಕೊಟ್ರಿ, thank you.
hundred percent Thank you, thank you, thank you, thank you, thank you, bye bye.
ಒಳ್ಳೇದಾಗ್ಲಿ ಸರ್ ನಿಮಗೆ, ಸಿಗೋಣ. Okay, thank you thank you sir, thank you.
ಸೊ ಹಾಗೆ ಒಂದು ನಮ್ಮ ಸಬ್ಸ್ಕ್ರೈಬರ್ಗಳೆಲ್ಲ ಸಿಗ್ತಾ ಇರ್ತಾರೆ ಬ್ರೋ, ಅವರಿಗೆಲ್ಲ thank you, ಧನ್ಯವಾದ. ಇದು ರಾಯರ ಒಂದು ಕೃಪೆ ಎಲ್ಲನೂ ಕೂಡ. ಜೈ. ನಿನ್ನೆಯಿಂದ ಬಂದಿರುವಂತಹ ಜರ್ನಿ ಇವತ್ತು ರಾಯರ ಮಂತ್ರಾಲಯದ ಒಳಭಾಗದಲ್ಲಿ ನಾವಿದ್ದೇವೆ. ಬಹಳ ಖುಷಿ ಆಯ್ತು. ಮೂರು ಸಲ ನಾವು ಪ್ರದಕ್ಷಿಣೆ ಬಂದು ರಾಯರ ಹತ್ತಿರಕ್ಕೆ ಹೋಗಿ ಆ, ರಾಯರ ದರ್ಶನವನ್ನ ಪಡ್ಕೊಂಡು ಬಂದ್ವಿ. ಸೊ ಎಲ್ರಿಗೆ ಹೇಗಾಯ್ತು ಅಂತ ಕೇಳುವ. ಗಿರಣ, ಫಸ್ಟ್ ಆಫ್ ಆಲ್ ನಿಮಗೆ ಹೇಗಾಯ್ತು?
ಭಾರಿ ಖುಷಿ ಆಯ್ತು.
ಅಬೇಣ, ಒಂದೆರಡು ಮಾತು.
ದೇವರ ದರ್ಶನ ತುಂಬಾ ಒಳ್ಳೆ ರೀತಿಯಲ್ಲಿ ಆಯ್ತು. ಮೂರು ಮೂರು ಸರ್ತಿ ದೇವರ ದರ್ಶನ ಮಾಡಿದ್ವಿ ನಾವು. ಏನು ಅಷ್ಟೊಂದು ದೊಡ್ಡ ರಶ್ ಇರ್ಲಿಲ್ಲ ಇವತ್ತು. ಆ, ಸುಲಭದಿಂದ ದರ್ಶನ ಆಯ್ತು.
ಖುಷಿ ಆಯ್ತಲ್ಲ?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಎಸ್, ನಿಮಗೆ
ಭಾರಿ ನೆಮ್ಮದಿ ರಾಯರ ದರ್ಶನದಿಂದ, ಭಾರಿ ಸಂತೋಷ.
ಅಲ್ವಾ ಅಣ್ಣ?
ತುಂಬಾ ಖುಷಿಯಾಗಿದೆ.
ಎಂಚಂಡ್ ಅಲ್ಲ? ಓಕೆ, ಫೈನಲಿ ನಮಗೆಲ್ಲ ಹ್ಯಾಪಿ ಆಯ್ತು. ಆ ರಾಯರ ಆಶೀರ್ವಾದ ಪಡ್ಕೊಂಡು, ಅಕ್ಷತೆಯನ್ನ ಪಡ್ಕೊಂಡು, ತೀರ್ಥವನ್ನ ಪಡ್ಕೊಂಡು ಮತ್ತೆ ಹೋಗೋದು. ಸೊ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಲ್ಲ ಬೇಣ? ಸೊ ಬನ್ನಿ, ಇಲ್ಲಿಗೆ ನಮ್ಮ ಮಂತ್ರಾಲಯದ ಒಳಭಾಗದ ಜರ್ನಿ ಇಲ್ಲಿಗೆ ಎಂಡ್ ಆಗ್ತಾ ಇದೆ.
ತೂಗಿರೆ ರಾಯರ ತೂಗಿ.